ನಗರಲ್ಲಿ ಜೂನಿಯರ್ ಟೋಸ್ನ ಒಂದು ಬ್ರಾಂಚ್ ಓಪನ್ ಮಾಡಿದ್ದಾರೆ. ಸೊ ಜೂನಿಯರ್ ಟೋಸ್ ಬಂದು ಅಪ್ಪು ಸರ್ ಹಾಗೂ ಅಶ್ವಿನ್ ಮ್ಯಾಮ್ ಅವರ ಅತಿ ದೊಡ್ಡ ಕನಸು. ನನಗೆ ನೆನಪಿರೋ ಪ್ರಕಾರ ಅಪ್ಪು ಸರ್ ಅವ್ರಿಗೆ ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅನ್ನೋದು ಬಹಳ ಇಷ್ಟ ಇತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಅಪ್ಪು ಸರ್ ಅವರು ಬಹಳ ಸಣ್ಣ ವಯಸ್ಸಿನ ಮಗು ಆಗಿದ್ದಾಗಲೇ ಅವರು ಅತಿ ದೊಡ್ಡ ಯಶಸ್ಸನ್ನು ಕಂಡಂಥ ಪ್ರತಿಭೆ. ಆ ಪ್ರತಿಭೆ ಅನ್ನೋದು ಪ್ರತಿಯೊಬ್ಬರಲ್ಲೂ ಇರುತ್ತೆ ಚಿಕ್ಕ ವಯಸ್ಸಲ್ಲೇ. ಅದನ್ನು ಸರಿಯಾದ ರೀತಿಯಲ್ಲಿ ಕಂಡುಹಿಡಿದು ಅದಕ್ಕಾಗಿ ಒಂದು ಮಾರ್ಗವನ್ನು ಸೃಷ್ಟಿ ಮಾಡಿ ವೇದಿಕೆಯನ್ನು ಕಲ್ಪಿಸ್ಕೊಡೋದಕ್ಕೇ ಜೂನಿಯರ್ ಟೋಸ್ ಅನ್ನೋ ಒಂದು ಹೊಸದೊಂದು ಸಂಸ್ಥೆ ಶುರುವಾಗಿದೆ. ಜೂನಿಯರ್ ಟೋಸಲ್ಲಿ ಕ್ವಾಲಿಟಿ ಎಜುಕೇಷನ್ ಆಗಿರ್ಬೋದು, ಮಕ್ಕಳ ಟ್ಯಾಲೆಂಟ್ಗೆ ಇನ್ನಷ್ಟು ನೀರನ್ನು ಹಾಕಿ ಬೆಳೆಸುವಂಥ ಒಂದು ಅತ್ಯದ್ಭುತವಾದಂಥ ಕಲೆ ಆಗಿರ್ಬೋದು, ಎಲ್ಲವೂ ಇದೆ. ಸೊ ಇದು ನಮ್ಮ ರಾಜಾಜಿನಗರಲ್ಲಿ 12ನೇ ಬ್ರ್ಯಾಂಚು. ಕಿರಣ್ ಅವರು ಹಾಗೂ ದೀಪ್ತಿಯವರ ನೇತೃತ್ವದಲ್ಲಿ ನಡೀತಾ ಇದೆ. ಅವ್ರಿಗೆ ನನ್ನ ಕಡೆಯಿಂದ best wishes. And Junior Toes Rajajinagar ಬ್ರ್ಯಾಂಚಲ್ಲಿ ನೀವು ನೋಡ್ಬೋದು, ಪೋಸ್ಟ್ರಲ್ಲಿ ನಮ್ಮ ಬಾಸ್ ಇದ್ದಾರೆ, ಅಪ್ಪು ಸರ್ ಇದ್ದಾರೆ. ಅವ್ರು ಎಲ್ಲಿದ್ದಾರೆ ಅಲ್ಲಿ ಪವರ್ ಇದ್ದೇ ಇರುತ್ತೆ. ಪ್ರತಿಯೊಂದು ಮಗು ಇಲ್ಲಿ ಬಂದು ಕಲಿಯುವಂಥ ಮಗು ಅಪ್ಪು ಸರ್ ಥರ ಒಳ್ಳೆ ಗುಣಗಳನ್ನು ಕಲೀಲಿ, ಒಳ್ಳೆ ವಿದ್ಯೆನ ಕಲಿತು ದೊಡ್ಡ ಹೆಸರನ್ನು ಮಾಡಲಿ ಅಂತ ನಾನು ಆಶಿಸ್ತೀನಿ. Best wishes to Kiran and Deepti. Thank you, good luck.